ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣ ಬಂಧುಗಳೇ, ನಾವು ಹಿಂದಿನ ಸಂಚಿಕೆಯಲ್ಲಿ ಪಂಚಾಕ್ಷರಿ ಸ್ಥಲದ ಕುರಿತು ವಚನಗಳನ್ನ ಕುರಿತು ಚಿಂತನೆಯನ್ನ ಮಾಡ್ತಾ ಇದ್ವಿ. ಅದರಲ್ಲಿ ಎಂಬತ್ತನೇ ವಚನದವರೆಗೆ ಅಧ್ಯಯನ ಮಾಡಿ ಇವತ್ತು ಈ ಸಂಚಿಕೆಯಲ್ಲಿ ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ಮೂರು ಕೊನೆಯ ಮೂರು ವಚನಗಳು ಬಾಕಿ ಉಳಿ ಆ ವಚನಗಳನ್ನ ಚಿಂತನೆಯನ್ನ ಮಾಡೋಣ. ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪ್ರೋತ್ಸಾಹಿಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ವಾಹಿನಿಯನ್ನ ಬೆಂಬಲಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ನಾವು ಇಂದಿನ ಸಂಚಿಕೆಯನ್ನ ಪ್ರಾರಂಭ ಮಾಡೋಣ. ಮೊದಲಿಗೆ ಪಂಚಾಕ್ಷರಿ ಸ್ಥಲ ಅಂತಂದ್ರೆ, ಪಂಚಾಕ್ಷರಿ ಅಂದ್ರೆ ನಮಃ ಶಿವಾಯ ಎಂಬ ಮಂತ್ರ, ಐದು ಅಕ್ಷರಗಳಿಂದ ಕೂಡಿದಂತ ಮಂತ್ರ. ಇದರಲ್ಲಿ ಅಂಥ ವಿಶೇಷತೆ ಏನಿದೆ ಅಂತಂದ್ರೆ, ನಮ ಅಂದ್ರೆ ನಮಿಸುತ್ತೇನೆ, ಶಿವಾಯ ಅಂದ್ರೆ ಶಿವನಿಗೆ, ಶಿವನಿಗೆ ನಾನು ನಮಿಸುತ್ತೇನೆ ಅಂತ. ನಮಿಸುತ್ತೆ ಅಂದ್ರು ಶರಣಾಗತಿ, ಹಾಗಾಗಿ ಶಿವನಿಗೆ ಶರಣಾಗುತ್ತೇನೆ, ಶರಣಾಗಿದ್ದೇನೆ ಅನ್ನುವಂಥ ಭಾವ. ಶಿವ ಅಂತಂದ್ರೆ ಇಲ್ಲಿ ನಮ್ಮ ಯಾವುದೇ ರೀತಿಯಲ್ಲೂ ನಮ್ಮ ಭಾವದಲ್ಲಿ ಏನು ಒಡಮೂಡಬೇಕು ಅಂತಂದ್ರೆ, ಇಡೀ ಅಖಂಡ ಸೃಷ್ಟಿಗೆ ಕಾರಣೀಭೂತವಾದಂತ ಮಹಾ ಚೈತನ್ಯ, ಅಖಂಡ ಚೈತನ್ಯಕ್ಕೆ ಶಿವ ಅಂತ ಬಸವಣ್ಣನವರು ಹೇಳ್ತಾ ಇರೋದು. ಆ ಶಿವನಿಗೆ ನಾನು ಶರಣಾಗಿದ್ದೇನೆ ಅಂತ. ಅಖಂಡ ಸೃಷ್ಟಿಗೆ ಶರಣಾಗಿದ್ದ ಶರಣಾದ ಮೇಲೆ ಇಡೀ ಸೃಷ್ಟಿಗೆ ಚೈತನ್ಯ, ಇಡೀ ಸೃಷ್ಟಿಯಲ್ಲಿ ಒಂದೇ ಚೈತನ್ಯ ಇರುವುದು ಅಂದ ಮೇಲೆ ಸಕಲ ಜೀವಿಗಳಿಗೂ ನಾನು ಲೇಸನ್ನೇ ಬಯಸುತ್ತೇನೆ ಎಂಬ ಒಂದು ಭಾವ ಇಲ್ಲಿ ನೆಲೆ ನೆಲೆಯಾಗ್ತಾ ಇದೆ. ಹಾಗಾಗಿ ಇಲ್ಲಿ ನಮಃ ಶಿವಾಯ ಅಂದ್ರೆ ಇಡೀ ಸೃಷ್ಟಿಗೆ ನಾನು ಶರಣಾಗಿದ್ದೇನೆ ಅಂತಕ್ಕಂಥ ಒಂದು ಭಾವದಿಂದ ನಾವು ನಡೆದುಕೊಳ್ಳಬೇಕು ಅಂತಕ್ಕಂಥದ್ದು ನಮಃ ಶಿವಾಯ ಒಂದು ಮಂತ್ರದ ಒಂದು ಅನುಸಂಧಾನ. ಈಗ ಎಂಬತ್ತೊಂದನೇ ವಚನ. ಓಂ ನಮಃ ಶಿವಾಯ ಎಂಬ ಮಂತ್ರವ ಮೀರಲಮ್ಮದೆ ವೇ ನಿಂದವು ವೇದ. ಓಂ ನಮಃ ಶಿವಾಯ ಎಂಬ ಮಂತ್ರವ ಮೀರಲಮ್ಮದೆ ನಿಂದವು ಶಾಸ್ತ್ರ. ಓಂ ನಮಃ ಶಿವಾಯ ಎಂಬ ಮಂತ್ರವ ಮೀರಲಮ್ಮದೆ ನಿಂದವು ತರ್ಕ. ಭಯಂಕರ ಭ್ರಮೆಗೊಂಡಿತ್ತು ಮಂತ್ರತಂತ್ರ. ಶಿವನಂತವನರಿಯದೆ ಚಿಂತಿಸುತ್ತಿದ್ದಿತ್ತು ಲೋಕ. ಕೂಡಲ ಸಂಗಮ ದೇವ ಶ್ವಪಚನ ಮೆರೆದಡೆ ಜಾತ ಬೇ ಜಾತಿ ಭೇದವ ಮಾಡಲಮ್ಮವು. ಇಲ್ಲಿ ಈ ವಚನದಲ್ಲಿ ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಅಂದ್ರೆ, ವೇದ, ಶಾಸ್ತ್ರ, ಆಗಮ ಇವೆಲ್ಲವೂ ಕೂಡ ನಮಃ ಶಿವಾಯ ಓಂ ನಮಃ ಶಿವ ಎಂಬ ಮಂತ್ರ ಮೀರಲಮ್ಮದೆ ನಿಂದವು ವೇದ. ವೇದಗಳು ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನ ಮೀರಲಮ್ಮದೆ ಅಂದ್ರೆ ಅದನ್ನ ಗತಿಯನ್ನ, ಅದರ ದಿಕ್ಕನ್ನ, ಅದರ ಪಥವನ್ನ ಅರಿಯಲು ಸೋತವು, ಅವು ಕಾಣಲಿಕ್ಕೆ ಸಾಧ್ಯ ಆಗಲ್ಲ ವೇದಗಳಿಂದ. ಹಾಗೆ ಶಾಸ್ತ್ರಗಳು, ಅನೇಕ ಶಾಸ್ತ್ರಗಳು ಬರ್ತಾವಲ್ಲ, ಆ ಶಾಸ್ತ್ರಗಳು ಯಾವುದೇ ಯಾವುದೇ ಶಾಸ್ತ್ರಗಳು ಕೂಡ ಈ ಶಿವನ ಆದಿಯನ್ನ ಅಂತ್ಯವನ್ನ ನಿಲುಕುವಲ್ಲಿ, ಅದನ್ನ ತಲುಪುವಲ್ಲಿ ಯಶಸ್ವಿ ಆಗಲಿಲ್ಲ.
ಮತ್ತೆ ಓಂ ನಮಃ ಶಿವಾಯ ಎಂಬ ಮಂತ್ರವ ಮೀರಲಮ್ಮದೆ ನಿಂದವು ತರ್ಕ. ತರ್ಕ ಅಂತೇಳಿ ಅದು ಒಂದು ವಿದ್ಯೆ ಬರ್ತಾ ಇದೆ. ಆ ತರ್ಕವೂ ಕೂಡ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಶಿವನನ್ನ ಮುಟ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಭಯಂಕರ ಭ್ರಮೆಗೊಂಡಿತ್ತು ಮಂತ್ರ ತಂತ್ರ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ನೂರೆಂಟು ಮಂತ್ರಗಳು ತಂತ್ರಗಳು ಹೇಳ್ತಾರಲ್ಲ, ತಂತ್ರವಿದ್ಯೆ ಅಂತ ಇದೆ, ಮಂತ್ರವಿದ್ಯೆ ಅಂತ ಇದೆ. ಈ ಮಂತ್ರ ತಂತ್ರ ವಿದ್ಯೆಗಳು ಯಾವುದೂ ಕೂಡ ಶಿವನ ಅಂದ್ರೆ ಅಖಂಡ ಶಿವನ, ಇಲ್ಲಿ ಗುರು ಬಸವಣ್ಣನವರು ಹೇಳ್ತಾ ಇರ್ತಕ್ಕಂಥದ್ದು ಯಾವ ಶಿವ ಅಂದ್ರೆ ಅಖಂಡ ಶಿವನ, ಗುಡಿಯ ಶಿವನನ್ನ ಅಲ್ಲ, ಅಖಂಡ ಶಿವನ ಮುಟ್ಟಲು ಅವಕ್ಕೆ ಸಾಧ್ಯ ಆಗ್ಲೇ ಇಲ್ಲ, ಮಂತ್ರಕ್ಕೂ ಆಗ್ಲಿಲ್ಲ, ತಂತ್ರಕ್ಕೂ ಆಗ್ಲಿಲ್ಲ. ಮತ್ತೆ ಗುರು ಬಸವಣ್ಣನವರು ಇಲ್ಲಿ ಯಾವ ಮಂತ್ರವನ್ನ ಕುರಿತು ಹೇಳ್ತಾ ಇದ್ದಾರೆ? ಅಖಂಡ ಮಂತ್ರವನ್ನ ಕುರಿತು ಹೇಳ್ತಾ ಇದ್ದಾರೆ. ಅದು ನಮಃ ಶಿವಾಯ ಅಥವಾ ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರದ ವಿಚಾರವಾಗಿ ಮಾತ್ರ ಬಸವಣ್ಣನವರು ಮಾತಾಡ್ತಾ ಇರೋದು. ಬೇರೆ ಮಂತ್ರಗಳನ್ನು ಅವರಿಂದ ಈ ಒಂದು ಮೂಲ ಶಿವತತ್ವವನ್ನು ಅರಿಯಲಿಕ್ಕೆ, ಭೇದಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಕ್ಕಂಥದ್ದು ವಚನದ ಒಂದು ಭಾವಾರ್ಥ. ಶಿವನಂತುವನರಿಯದೆ ಚಿಂತಿಸುತ್ತಿದ್ದಿತು ಲೋಕ. ಶಿವನಂತುವನರಿಯದೆ ಅಂತಂದ್ರೆ ಶಿವನ ಅಂತ್ಯ ಅಂದ್ರೆ ಆದಿಯನ್ನ ಮತ್ತೆ ಅಂತ್ಯವನ್ನ, ಅಂದ್ರೆ ಈ ಸೃಷ್ಟಿಯ ಆದಿ ಅಂತ್ಯವನ್ನ ಅರಿಲಿಕ್ಕೆ ಯಾವ ಮಂತ್ರ ತಂತ್ರ ತರ್ಕ ಪುರಾಣ ವೇದ ಆಗಮ ಯಾವುದ್ರ ಕೈಯಿಂದಲೂ ಸಾಧ್ಯ ಆಗ್ಲಿಲ್ಲ ಅಂತಕ್ಕಂಥದ್ದು. ಕೂಡಲ ಸಂಗಮ ದೇವ ಶ್ವಪಚನ ಮೆರೆ. ಈ ಲೋಕದ ಜನರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಬರೀ ಜಾತಿ ಭೇದಗಳನ್ನ ಮಾಡೋದ್ರಲ್ಲೇ ನಿರತರಾಗಿದ್ದಾರೆ. ಹಾಗಾಗಿ ಈ ಜಾತಿ ಭೇದಗಳಿಗೆ ಅತೀತವಾದಂಥದ್ದು ಯಾವುದು ಅಂತಂದ್ರೆ ಆ ಶಿವತತ್ವ. ಹಾಗಾಗಿ ಅಂಥ ಶಿವತತ್ವವನ್ನ ಸಾಧಿಸಿದವರು ಯಾರು ಅಂತಂದ್ರೆ ಹಿಂದೆ ಆದಂತ ಒಬ್ಬರು ಸಾಧಕರಾದಂತ ಶೊಪಚಯ್ಯ ಅಂತಕ್ಕಂಥವ್ರು. ಶೊಪ ಹೆಸರೇ ಹೇಳುವಂತೆ ಶೊಪಚ ಅವರು ಏನು ಶೂದ್ರರಿಗಿಂತಲೂ ಜಾತಿ ವ್ಯವಸ್ಥೆಯಲ್ಲಿ ಶೂದ್ರರಿಗಿಂತಲೂ ಕೆಳಗಿನ ಒಂದು ವರ್ಣದಲ್ಲಿ ಬರ್ತಕ್ಕಂಥವ್ರು. ಅಂತ ಶೊಪಚಯ್ಯ ಅಂತಕ್ಕಂಥ ಒಬ್ಬ ಸಾಧಕ ಜೀವಿ ಅವರು ಈ ನಮಃಶಿವಾಯ ಮಂತ್ರವನ್ನು ಹಿಡಿದುಕೊಂಡು ಅವರು ಶಿವನನ್ನ ಸಾಧಿಸಿ ಶಿವತ್ವವನ್ನ ಸಾಧಿಸಿದ್ರು. ಆ ವಿಚಾರವನ್ನ ಕುರಿತು ಗುರು ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ, ಶೊಪಚಯ್ಯ ಶಿವತ್ವವನ್ನ ಸಾಧಿಸಿದಾಗ ಯಾವ ಜಾತಿಯು ಅಡ್ಡ ಬರಲಿಲ್ಲ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಈ ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದು ಎಷ್ಟು ಹೀನಾಯವಾಗಿ ಜಗತ್ತನ್ನ ನಡೆಸ್ಕೊಳ್ತಾ ಇದೆ ಅಂತಕ್ಕಂಥ ವಿಚಾರವೂ ಕೂಡ ಇಲ್ಲಿ ಅತಿ ಮುಖ್ಯವಾಗ್ತಾ ಇದೆ. ಅದ ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ನಮಃಶಿವಾಯ ಎಂಬ ಮಂತ್ರವ ಮೀರಲಮ್ಮದೆ ನಿಂದವು ವೇದ ಆಗಮ ತರ್ಕ ಪುರಾಣ ಇವೆಲ್ಲವೂ ಕೂಡ. ಆದ್ರೆ ಇದು ಅವನ ಶೊಪಚನೆ ಆಗಿದ್ದರೂ ಕೂಡ, ಯಾವುದೇ ಹುಟ್ಟಿನಿಂದ ಯಾವುದೇ ಜಾತಿಯಿಂದ ಬಂದಿದ್ದರೂ ಕೂಡ ಆತ ಈ ಒಂದು ಅನುಸಂಧಾನದ ಮೂಲಕ, ಶರಣಾಗತಿಯ ಮೂಲಕ, ದೇವನಿಗೆ ಶರಣಾಗತಿಯ ಮೂಲಕ ಏನು ಬೇಕಾದರೂ ಸಾಧನೆಯನ್ನ ಮಾಡಬಹುದು ಅಂತಕ್ಕಂಥದ್ದು ಬಸವಣ್ಣನವರ ಒಂದು ಸ್ಪಷ್ಟ ಸಂದೇಶ ಈ ವಚನದಲ್ಲಿ ವ್ಯಕ್ತ ಆಗ್ತಾ ಇದೆ.
ಇನ್ನು ಎಂಬತ್ತೆರಡನೇ ವಚನ. ಬಿಳಿಯ ಕರಿಕೆ ಕಣಿಗೆಲೆಯ ತೊರೆಯ ತಡಿಯ ಮಳಲ ತಂದು ಗೌರಿಯ ನೋನುವ ಬನ್ನಿರೆ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲರೂ ನೆರೆದು ಅನುಪಮದಾನಿ ಕೂಡಲ ಸಂಗಮ ದೇವ ಗಂಡನಾಗಬೇಕೆಂದು. ಈ ವಚನದಲ್ಲಿ ಗುರು ಬಸವಣ್ಣನವರು, ಇದು ಮಂತ್ರಸ್ಥಲದಲ್ಲಿ ಬರ್ತಾ ಇದೆ, ಪಂಚಾಕ್ಷರಿ ಸ್ಥಲ ಮಂತ್ರಸ್ಥಲದಲ್ಲೇ ಈ ವಚನವು ಕೂಡ ಬರ್ತಾ ಇದೆ. ಆದ್ರೆ ಮಂತ್ರದ ವಿಚಾರ ಎಲ್ಲೂ ಬರ್ತಾ ಇಲ್ಲ. ಆದ್ರೂ ಕೂಡ ಇದರಲ್ಲಿ ಅರ್ಥ ಮಾಡ್ಕೋಬಹುದು ಏನು ಅಂದ್ರೆ, ಈ ಮಕ್ಕಳು ಆಟ ಆಡ್ತಕ್ಕಂಥ ಒಂದು ಉದಾಹರಣೆಯನ್ನು, ಉಪಮೆಯನ್ನ ಇಲ್ಲಿ ಬಳಸ್ಕೊಂಡಿದ್ದಾರೆ. ಈ ನದಿ ದಂಡೆಯಲ್ಲಿ ಕೂತ್ಕೊಂಡು ಮಕ್ಕಳು ಆಡ್ತಾ ಇರ್ತಾರಲ್ಲ, ಪೂಜೆ ಆಟ, ಅಡಿಗೆ ಆಟ, ಅದು ಇದು ಅಂತ ಆಡ್ತಾರಲ್ಲ, ಅದ್ರಲ್ಲಿ ಈ ಪೂಜೆ ಮಾಡ್ತಕ್ಕಂಥ ಒಂದು ಆಟವನ್ನ ಇಲ್ಲಿ ಕಲ್ಪನೆಯನ್ನ ಮಾಡ್ಕೊಂಡು ನಾವು ಯಾವ ರೀತಿ ಪೂಜೆಯನ್ನ ಮಾಡಬೇಕು ಅಥವಾ ಯಾವ ರೀತಿ ಆ ಚೈ ಪರಮ ಚೈತನ್ಯವನ್ನ ನಾವು ಧ್ಯಾನಿಸಬೇಕು ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಬಿಳಿಯ ಕರಿಕೆ ಕಣಿಗೆಲೆಲೆಯ ತೊರೆಯ ತಡಿಯ ಮಳಲ ತಂದು ಗೌರಿಯ ನೋನುವ ಬನ್ನಿರೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ರೀತಿ ಮಾಡ್ಬೇಕಂತೆ. ಯಾವ ರೀತಿ ಅಂತಂದ್ರೆ, ಗೌರಿಯ ಬಿಳಿಯ ಕರಿಕೆ ಗರಿಕೆಯನ್ನ ತಗೊಬರ್ಬೇಕು, ಕಣಿಗಲ ಎಲೆ, ಕಣಿಗಲ ಹೂ ಬರುತ್ತಲ್ಲ ಗಿಡದ ಎಲೆ, ತರಿಯ ತೊರೆಯ ತಡಿಯ ಮಳಲ ತಂದು, ತೊರೆ ನದಿಯ ದಡದಲ್ಲಿ ಇರ್ತ ಹಳ್ಳದ ದಡದಲ್ಲಿ ಇರ್ತಕ್ಕಂಥ ಮರಳು ತಗೊಂಡು ಬಂದು ಗೌರಿಯ ನೋನುವ ಬನ್ನಿರೆ, ಗೌರಿಯನ್ನ ಗೌರಿಯ ನೋನು ಗೌರಿ ಗೌರಿ ಆಗುವ ಬನ್ನಿರೆ ಅಂತೇಳಿ ಅದನ್ನೆಲ್ಲ ತಗೊಂಡ್ ಬಂದು ಚಿಕ್ಕ ಚಿಕ್ಕ ಮಕ್ಕಳೆಲ್ಲರೂ ನೆರೆದು ಅನುಪಮದಾನಿ ಕೂಡಲ ಸಂಗಮ ದೇವ ಗಂಡನಾಗಬೇಕೆಂದು. ನಾವೇನ್ ಮಾಡ್ಬೇಕಾಗಿದೆ ಇಲ್ಲಿ ಅಂತಂದ್ರೆ, ನಾವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲರೂ ಸೇರ್ಕೊಂಡು, ಅಂದ್ರೆ ಸಾಧನೆಯ ಹಂತದಲ್ಲಿ ನಾವಿನ್ನೂ ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲರೂ ಸೇರಿ ಅನುಪಮದಾನಿ ಕೂಡಲ ಸಂಗಮ ದೇವ ಗಂಡನಾಗಬೇಕೆಂದು. ಇಲ್ಲಿ ಲೋಕದ ಎಲ್ಲ ಮಾನವರು ಕೂಡ ಸತಿಯರು, ಶಿವ ಒಂದೇ, ಆ ಪರಮ ಚೈತನ್ಯ ಏನಿದೆ ಅದು ಮಾತ್ರ ಪತಿ ಅಂತಕ್ಕಂಥದ್ದು. ಹಾಗೆ ಶರಣ ಸತಿ ಲಿಂಗಪತಿ ಅಂತ ಇಲ್ಲಿ ಶರಣ ಭಾವದಲ್ಲಿ ಹೇಳ್ತಕ್ಕಂಥದ್ದು. ವಚನ ಸಾಹಿತ್ಯದಲ್ಲಿ ಇದು ಹಲವಾರು ಕಡೆ ಬರುತ್ತೆ, ಶರಣ ಸತಿ ಲಿಂಗಪತಿ ಅಂತ. ಹಾಗಾಗಿ ಇಲ್ಲಿ ಪ್ರತಿಯೊಬ್ಬ ಮಾನವನೂ ಸತಿ, ಅವನು ಪುರುಷನೇ ಇರ್ಲಿ ಮಹಿಳೆಯೇ ಇರ್ಲಿ ಸತಿ. ಹಾಗಾಗಿ ಯಾರಿಗೆ ಸತಿ ಅಂದ್ರೆ ಅನುಪಮದಾನಿ ಕೂಡಲ ಸಂಗಮ ದೇವಗೆ, ಅಂದ್ರೆ ಮಹಾ ಅಖಂಡ ಚೈತನ್ಯ ಏನಿದೆ ಆ ಚೈತನ್ಯಕ್ಕೆ ನಾವೆಲ್ಲರೂ ಸತಿಯರು ಅಂತಕ್ಕಂಥ ಭಾವ ಈ ವಚನದಲ್ಲಿ ವ್ಯಕ್ತ ಆಗ್ತಾ ಇದೆ. ಹಾಗಾಗಿ ಅಂತ ಪರಿಶುದ್ಧ ಮಕ್ಕಳಲ್ಲಿ ಇರ್ತಕ್ಕಂಥ ಪರಿಶುದ್ಧ ಭಾವ ಏನಿದೆ ಆ ಭಾವದಿಂದ ನಾವು ಮಂತ್ರ ಸ್ಮರಣೆಯಿಂದ, ಅಂದ್ರೆ ಶರಣಾಗುವ ಮೂಲಕ, ಇಲ್ಲಿ ಶರಣಾಗತ ಮಂತ್ರ ಅಂತ ಬಂದಿಲ್ಲ ಇಲ್ಲಿ, ಆದ್ರೆ ಆ ನಮಃ ಶಿವಾಯ ಅನ್ ಆ ರೀತಿ ಶರಣಾಗುವ ಮೂಲಕ, ನೀನೇ ಪತಿ ನಾನೇ ಸತಿ ಅನ್ನುವ ಭಾವದಿಂದ ಶರಣಾಗುವ ಮೂಲಕ ನಾವು ಆ ಧ್ಯಾ ಏನು ಸಾಧನೆಯನ್ನ ಮಾಡಬೇಕು ಅಂತಕ್ಕಂಥದ್ದು ಗುರು ಬಸವಣ್ಣನವರ ಈ ವಚನದ ಒಂದು ಸಂದೇಶ ಅಂತ ಅನ್ನಿಸ್ತಾ ಇದೆ. ತಮ್ಮ ಅಭಿಪ್ರಾಯವನ್ನ ಈ ವಚನ ಹಂಚಿಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಮುಂದಿನ ವಚನ ಎಂಬತ್ ಮೂರನೇ ವಚನ ಈ ರೀತಿ ಇದೆ. ಎಮ್ಮವರು ಬೆಸೆಗೊಂಡಡೆ ಶುಭಲಗ್ನವೆನ್ನಿರಯ್ಯ, ರಾಶಿಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಚಂದ್ರಬಲ ತಾರಾಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನ ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ.
ಇದೊಂದು ಬಹಳ ಅತ್ಯಂತ ಪ್ರಸಿದ್ಧಿಯಾದಂಥ ವಚನ. ಯಾವುದೇ ಮದುವೆ ಒಂದು ಆಮಂತ್ರಣ ಪತ್ರದಲ್ಲೂ ಕೂಡ ಈ ವಚನ ಸಾಮಾನ್ಯವಾಗಿ ಮುದ್ರಣ ಆಗಿರುತ್ತೆ. ಎಮ್ಮವರು ಬೆಸೆಗೊಂಡರೆ ಶುಭ ಲಗ್ನವೆನ್ನಿರಯ್ಯ. ನಾವು ಸಾಮಾನ್ಯವಾಗಿ ಯಾವುದೇ ಒಂದು ಒಳ್ಳೆಯ ಕಾರ್ಯವನ್ನ ಮಾಡಬೇಕು ಅಂತ ಹೋದಾಗ್ಲೂ ಕೂಡ ಮನೆ ಕಟ್ಟೋದಿರ್ಬೋದು, ಅಥವಾ ಗೃಹ ಪ್ರವೇ ಗೃಹ ಪ್ರವೇಶಕ್ಕಿರ್ಬೋದು, ಅಥವಾ ಆ ಗುದ್ದಲಿ ಪೂಜೆ ಅಂತ ಮಾಡ್ತೀವಲ್ಲ ಅದಕ್ಕಿರ್ಬೋದು, ಅಥವಾ ಮದುವೆ ಮಾಡುವಂತ ಕಾರ್ಯಕ್ರಮ, ನಾಮಕರಣ ಅಂತ ಕಾರ್ಯಕ್ರಮ, ಯಾವುದೇ ಒಂದು ಕಾರ್ಯಕ್ರಮ ಶುಭ ಕಾರ್ಯಕ್ಕೆ ಅಂತ ಹೊರಟಾಗ ನಾವು ಲಗ್ನವನ್ನ ಕೇಳ್ತಕ್ಕಂಥದ್ದು, ವಿಘ್ನವನ್ನ ಕೇಳ್ತಕ್ಕಂಥದ್ದು, ಶುಭ ಸಂದರ್ಭ ಶುಭ ಗಳಿಗೆಯನ್ನ ಕೇಳ್ತಕ್ಕಂಥದ್ದು ಈ ಒಂದು ಭಾರತೀಯ ಸಂಪ್ರದಾಯದಲ್ಲಿ ರೂಢಿಯಾಗಿ ಬಂದುಬಿಟ್ಟಿದೆ. ಅದನ್ನ ಇಲ್ಲಿ ಗುರುಬಸವಣ್ಣನವರು ಸ್ಪಷ್ಟವಾಗಿ ನಿರಾಕರಿಸುತ್ತಾ ಈ ಲೋಕ ಸೃಷ್ಟಿಯಲ್ಲಿ ನಾವು ಶುಭ ಅಶುಭವನ್ನ ಅರ್ಸೋದೇ ತಪ್ಪು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಇಡೀ ನಾವು ಶುಭ ಗಳಿಗೆಯನ್ನು ಹುಡುಕ್ತಾ ಇದ್ದೀವಿ ಅಂದ್ರೆ ಅಶುಭ ಒಂದು ಒಂದು ಇದೆ ಅಂತ ಅರ್ಥ ಆಯ್ತು. ಆ ಅಶುಭ ಸೃಷ್ಟಿಯಲ್ಲಿ ಯಾವುದೂ ಇಲ್ಲ, ಯಾವುದು ಕೂಡ ಅಶುಭ ಅಂತಕ್ಕಂಥದ್ದಿಲ್ಲ. ಅದು ನಮ್ಮ ಮನಸ್ಸಿನ ಭಾವನೆಗಳಷ್ಟೇನೆ, ನಮ್ಮ ದುರ್ಭಾವನೆಗಳೇ ಅಶುಭ. ಆ ರೀತಿಯಲ್ಲಿ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಎಮ್ಮವರು ಬೆಸೆಗೊಂಡರೆ ಶುಭ ಲಗ್ನವೆನ್ನಿರಯ್ಯ. ಇದು ಎಮ್ಮವರು ಅಂತ ನಮಗೆ ಒಳ್ಳೆ ಸಂದರ್ಭ ಯಾವುದು ಅಂತಂದ್ರೆ ಎಲ್ಲವೂ ಯಾವಾಗ ಕೂಡಿ ಬರ್ತಾ ಇದೆಯಲ್ಲ, ಒಂದು ಮನೆ ಕಟ್ಟಬೇಕು ಅಂತಂದ್ರೆ ಹಣ ಕೂಡಿ ಬರ್ತಾ ಐತೆ, ಒಂದು ಸಮಯ ಕೂಡಿ ಬರ್ತಾ ಇದೆ, ಎಲ್ಲ ಒಂದು ಕೂಡಿ ಬರ್ತಾ ಇದೆ ಅಂತ ಕೂಡಿ ಬಂದಂತ ಸಮಯ ಯಾವ್ದಿದೆಯಲ್ಲ ಅದೇ ಶುಭ ಸಂದರ್ಭ. ಮದುವೆ ಮಾಡ್ಬೇಕು, ಹೆಣ್ಣು ಗಂಡು ಸೆಸ್ಟ್ ಒಂದು ಎಲ್ಲ ಒಪ್ಪಿಗೆಯಾಗಿ ಪರಸ್ಪರ ಒಪ್ಪಂದ ಆಯ್ತು ಅಂತಂದ್ರೆ ಅದೇ ಒಳ್ಳೆ ಸಮಯ. ಅದಕ್ಕಿಂತ ಒಳ್ಳೆ ಸಮಯ ಯಾವುದೂ ಇಲ್ಲ. ಅದಕ್ಕೆ ಮತ್ತೆ ಈ ಸಮಯ ಆ ಟೈಮ್ ನೋಡ್ಬೇಕು, ಈ ಗಳಿಗೆ ನೋಡ್ಬೇಕು ಇಂತಕ್ಕಂಥದ್ದು ಇದೆಯಲ್ಲ, ಇದು ಬೇಡ ಅಂತ ಗುರುಬಸವಣ್ಣನವರು ಹೇಳ್ತಾ ಇದ್ದಾರೆ. ಎಮ್ಮವರು ಬೆಸೆಗೊಂಡರೆ ಶುಭ ಲಗ್ನವೆನ್ನಿರಯ್ಯ, ರಾಶಿ ಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ. ರಾಶಿಗೂ ಅಂತ ಹೊಂದಾಣಿಕೆ ಆಗುತ್ತೆ, ಕೂಟ ಹೊಂದಾಣಿಕೆ ಆಗ್ತಾ ಇದೆ, ಋಣ ಸಂಬಂಧ ಇದೆ ಅಂತ ಅಂದ್ಕೋಬಿಡಿ ನೀವೇ. ಚಂದ್ರಬಲ ತಾರಾಬಲ ಉಂಟೆಂದು ಹೇಳಿರಯ್ಯ. ಎಲ್ಲ ಬಲಗಳು ಒಟ್ಟಿಗೆ ಕೂಡ್ತಾ ಇದ್ದಾವೆ. ಯಾವಾಗ? ಎಮ್ಮವರು ಬೆಸೆಗೊಂಡಾಗ. ಚಂದ್ರ ನಾಳಿನ ದಿನಕ್ಕೆ ಇಂದಿನ ದಿನ ಲೇಸೆಂದು ಹೇಳಿರಯ್ಯ. ನಾಳೆ ಮಾಡೋದ್ಕಿಂತ ಇವತ್ತೇ ಮಾಡೋದು ವಾಸಿ, ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳಿ. ಯಾವಾಗ? ಎಲ್ಲ ಕೂಡಿ ಬಂದಾಗ. ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ. ಯಾವಾಗ ನಾವು ಈ ಒಂದು ನಿಷ್ಠೆಯಿಂದ ಮುಂದುವರಿತೀವಿ ಆಗ ಎಲ್ಲವೂ ಕೂಡ ಸತ್ಕಾರ್ಯ ಸರಿಯಾಗಿ ಆಗುತ್ತೆ. ಯಾವಾಗ ನಾವು ಇವೆಲ್ಲವನ್ನು ನೋಡಿ ನೋಡಿ ಎಷ್ಟು ಕಾರ್ಯಗಳು ವಿಘ್ನ ಆಗಿಲ್ಲ, ಇವೆಲ್ಲದ್ರ ಮೂಲಕ ಜ್ಯೋತಿಷ್ಯವನ್ನ ಕೇಳ್ಕೊಂಡು ಭವಿಷ್ಯವನ್ನ ಕೇಳ್ಕೊಂಡು ಮಕ್ಕಳ ಹಾಗೆ ಹಾಗಿರ್ಬೇಕು ಹೀಗಿರ್ಬೇಕು ಅಂತೇಳಿ ಎಲ್ಲ ರಾಶಿಕೂಟ ಋಣ ಸಂಬಂಧ ಎಲ್ಲ ಜೋಡಿಸಿ ಆದಂತ ಮದುವೆಗಳು ಮದುವೆಗೆ ಮುಂಚೆನೆ ಬ್ರೇಕಪ್ ಆಗಿದ್ದಾವೆ, ಮದುವೆ ಆದ ವರ್ಷದೊಳಗಡೆ ಬ್ರೇಕಪ್ ಆಗಿದ್ದಾವೆ. ಈ ರೀತಿಯಾದಂಥ ವಿಚಾರಗಳು ನಮ್ಮ ಕಣ್ಣು ಮುಂದೆ ನಡೀತಾ ಇದ್ದಾವೆ. ಹಾಗಾಗಿ ಗುರುಬಸವಣ್ಣನವರು ಒಂಬೈನೂರು ವರ್ಷಗಳ ಹಿಂದೆನೆ ಇಂಥ ವೈಚಾರಿಕ ವಿಚಾರವನ್ನ ನಮಗೆ ಕೊಟ್ಟು ಹೋಗಿದ್ದಾರೆ. ಯಾವುದನ್ನ ನೋಡಬೇಡಿ, ನೀವು ದೇವರಿಗೆ ಶರಣಾಗತೆಯಾಗಿ ನೀವು ಮಾಡುವ ಕೆಲಸವನ್ನ ನಿಷ್ಠೆಯಿಂದ ಮಾಡಿ, ಎಲ್ಲ ತನ್ನಿಂದ ತಾನೇ ಸರಿ ಹೋಗುತ್ತೆ ಅಂತಕ್ಕಂಥ ವಿಚಾರ ಇದು ಎಷ್ಟು ಸ್ಪಷ್ಟವಾಗಿದೆ. ಹಾಗಾಗಿ ನಾವು ಗುರು ಬಸವಣ್ಣನವರ ಆಚಾರ ವಿಚಾರ ಅವರ ವಚನಗಳಲ್ಲಿ ಶ್ರದ್ಧೆಯನ್ನು ಇಟ್ಟು ಆ ರೀತಿ ನಡೆದುಕೊಳ್ಬೇಕಾಗಿರೋದು ಗುರು ಬಸವಣ್ಣನವರ ಅನುಯಾಯಿಗಳಾದಂಥವರ ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ತಮ್ಮ ವಿಚಾರ, ಅಭಿಪ್ರಾಯ, ಅನಿಸಿಕೆಗಳನ್ನ ಇಲ್ಲಿ ಹಂಚಿಕೊಳ್ಳೋದ್ರ ಮೂಲಕ ಪರಸ್ಪರ ಚಿಂತನೆಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇಂದಿನ ಚಿಂತನೆಗೆ ಮಂಗಳ ಹಾಡ್ತಾ ಇದ್ದೇನೆ. ಶರಣು ಶರಣಾರ್ಥಿ, ಧನ್ಯವಾದಗಳು.